ಪಾಡದಿರ, ಚಲೋ ಅದಿರ, ಚಂದ ಅದಿರ, ನಾವಂತೂ ಆರಾಮದೀವಿ ನೋಡ್ರಿ.
ಯಾವ ಬೋಸಡಿ ಮಗ ಕೇಳ ನನಗೆ? ಕೇಳಿದ್ರೆ ಚಪ್ಪಲ್ ಹೊಡಿನಿ.
ಹಂಗಲ್ರಿಪ್ಪ,
ಆಬಡ ನಮ್ಮನ ಹೊತ್ತೈತಿ. ಆರಾಮದ್ರೆ, ಪಾಡದ್ರೆ, ಟೀಕ್ ಅದ್ರೆ, ಚಲೋ ಅದ್ರೆ, ಗಾಂವ್ ಅದ್ರೆ, ಯಾಕ?
ನಮ್ಮ ತಲ್ಯಾಗ 12 ವಿಚಾರ.
ನಮ್ಮ ತಲೆಗೆ 24 ವಿಚಾರ.
ಅಲ್ರಿಪ್ಪ ಕವಿಗಳ, ಮದುವೆಯಾಗಂತೂ ತಾವು ಇರಲಿಲ್ಲ, ಎಲ್ಲೋ ನಾಟಕ ಬರ್ಯಾಕ ಹೋಗಿದ್ರಿ ಅಂತ.
ಹೌದೌದು.
ಮತ್ತು ಅಲ್ರಿಪ್ಪ, ನಿಮ್ಮ ಕಡೆ ಮಳಿ ಬೆಳಿ ಎಲ್ಲ ಹೆಂಗೈತಿ?
ಮಳಿ ಇಲ್ಲ, ಬೆಳಿ ಎದ್ದು ಬಿಟ್ಟದ.
ಹಾಂ, ಇದು ಹೆಂಗ್ರಿ? ಅದ್ಭುತ ರೀ ಅಪ್ಪ, ಮಳಿ ಇಲ್ದೇನೆ ಬೆಳಿ ಬಂದೈತೆ.
ಹೌದು, 12 ತಿಂಗಳು ನೀರಾವರಿ ನಮ್ದು. ಜುನು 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 ಅಂತಿರ್ತದ.
ಹಾಂ
ಹೊಳಿನ ಹಂಗ ಹರ್ದೈತಿ ನಮ್ಮ ಸೈಡ್.
ಹಾಂ, ಹ್ಞೂ ರೀ.
ಕಬ್ಬ ನೋಡಿದ್ರೆ ಬಿಡುದಿಲ್ಲ ನೀವು. ಎತ್ತ ಲಂಬ, ಎತ್ತ ಪಿಂಡ.
ಹಾಂ, ನೋಡಪ್ಪ.
ಹಂಗಾರಿ ಗಣಿಕಿನ.
ಹಾಂ,
ಯಾರ ಜೋಡಿ ಮಾತಾಡ್ತೀನಿ?
ದೊಡ್ಡವ್ರು ಮಾತ್ರ ನಿಂದೇನ್ ಕಿರ್ಕಿ ನಡಿ. ಹೋಗು, ನಿಂದು ಬೆಳತನ ಹಚ್ಚಿರ್ಬೇಕು ಪಟಾಕ್ಷಿ. ಹೋಗು, ರೆಸ್ಟ್ ಮಾಡೋಗು ನೀ. ನಿಂದೇನು ತಿಂಡಿಯಪ್ಪ? ಅಥವಾ ನಿಂದೇನು ತಿಂಡಿ?
ಹಂಗಲ್ರಿ ಕವಿಗಳ, ನೀವು ನಾಟಕ ಭಾಳ ಚಲೋ ಬರಿತೀರಿ ಅಂತ ಕೇಳೀನಿ.
ಹೌದು ಹೌದು, ಬಡಿದನ್.
ಮತ್ತು ಹೊಸ ಯಾವ ನಾಟಕ ಬರ್ದಿದ್ರೆ ಹೇಳ್ರಿಪ್ಪ. ನಮ್ಮ ಊರಿಗೆ ಜಾತ್ರೆಗೆ ಒಂದು ಆಡಿಸ್ಬೇಕಂತ ಮಾಡೀವಿ.
ಒಂದು ಒಂದು ಮೂರು ನಾಟಕ ಬರ್ದೇನ್ರಿ.
ಮೂರು ಯಾವ್ರಿಪ್ಪ?
ನೀ ಯಾರಿಗೆ ಹುಟ್ಟಿ?
ಏನ್ರಿ ಹಿಂಗೆ ಕೇಳಿದ್ರೆ ನಾನು ನಮ್ಮ ಅಪ್ಪಗ ಹುಟ್ಟೇನು?
ನಾವೇನು ಮಂದಿಗೆ ಹುಟ್ಟಿವೇನು?
ಹಾಂ,
ನಾವು ನಮ್ಮ ಅಪ್ಪಗೆ ಹುಟ್ಟಿವಿ.
ಮತ್ತೇನ್ರಿ ನೀವು ಕೇಳ್ತೀರಿ ಹಂಗ?
ಆದ್ರೂ ನೀ ಯಾರಿಗೆ ಹುಟ್ಟಿ?
ಏನ್ರಿ, ನೀ ಯಾರಿಗೆ ಹುಟ್ಟಿ, ನೀ ಯಾರಿಗೆ ಹುಟ್ಟಿ ಹಚ್ಚೇ ಬಿಟ್ರಿ ಅದ.
ತೋ ನಾಟಕದ ಹೆಸರ ನೀ ಯಾರಿಗೆ ಹುಟ್ಟಿ?
ಇದು ಯಾವ ಕಂಪ್ನಿ ಕೊಟ್ರಿಪ್ಪ?
ಇದು ತಡಿಬಿಡಿ ಕಂಪ್ನಿ ಕೊಟ್ಟಿವಿ.
ಗಡಿಬಿಡಿ ಕಂಪ್ನಿಗೆ. ಬ್ಯಾರೆ ಬಿಡ್ರಿ, ಇದು ಹೆಸರು ಚಲೋ ಇಲ್ಲ. ಬ್ಯಾರೆ ಯಾವ್ದು ಬರ್ದಿರಿಪ್ಪ?
ಇನ್ನೊಂದು ಬರ್ದೇನ್ರಿ, ಜೋತು ಬಿದ್ದ ಹಾವು.
ಯಾವ್ದು ರೀ? ಜೋತು ಬಿದ್ದ ಹಾವು.
ಹೌದು.
ಹ್ಞೂ, ಹೆಂಗ್ರಿ ಇದು? ನಾವು ಹರಿದಾಡು ಹಾವು ನೋಡೀವಿ, ಓಡ್ಯಾಡು ಹಾವು ನೋಡೀವಿ, ಹಾಂ, ಗುದ್ದನ್ಯಾಗ ಹೊಕ್ಕಳು ಹಾವು ನೋಡೀವಿ, ಮಣ್ಮುಖ ಹಾವು ನೋಡೀವಿ, ಎರಡು ಕಡೆ ಸೊಂಡಿ ಇದ್ದಿದ್ದು. ಇದೇನು
ತಡಿಯೋ ಮಾರ, ಮಣ್ಮುಖ ಹಾವು ನೋಡ್ಯಾನಂತ ಸುಮಂದ್ರ ನೀ. ಇವತ್ತು ಹಾವು ಪಟಾಕ್ಷಿ ಕುಂದ್ರು. ಏನದ ಯಾವ ಹಾವು ನೋಡ್ರಿ?
ಅಲ್ರಿಪ್ಪ, ಎಲ್ಲ ಹಾವು ನೋಡೀವಿ.
ಹ್ಞೂ ಹೌದು.
ನೀವು ಇದೇನು ಜೋತು ಬಿದ್ದ ಹಾವು? ಅದ್ರಾಗ ನಟರು ಯಾರ್ಯಾರು ಅದಾರ ಹೇಳ್ರಿ.
ಮನ್ಸ್ ಇದು ನಟರು ಒಲ್ಲೆ ನಾಕತ್ತಾರ ಬರಾಕ. ಮಾಡುದು ಸಣ್ಣ ಮಾಡಿರ್ತೀವಿ, 1500 ಕೊಡ್ರಿ, 2000 ಕೊಡ್ರಿ ಅಂತಾರ. ಅದಕ್ಕೆ ಅವ್ರು ಬಿಟ್ಬಿಟ್ಟಿವಿ ನಾವು.
ಮುಂದೆ
ಸುಮ್ಮನೆ ನಮ್ದ್ರ ಮಣ್ಣೊಳಗ ಕೊಟ್ರು ಕೊಡುವ, ಬಿಟ್ರು ಬಿಡು ಅಂತೇಳಿ.
ಹಾಂ, ಅಲ್ರಿ, ಬರೇ ಹಾವ ಮುಂಗ್ಲಿ.
ಜೋತ್ ಬಿದ್ದ ಹಾವು ಇವನ 2000 ತಗೋತಾರ ಕುರ್ಸಾಲೆ.
ಹಾಂ, ಹಂಗಲ್ರಿ ಕವಿಗಳ.
ಪಾಪ, ಇವ ದೊಡ್ಡ ಹೆಸರೈತಿ ಒಂದು ಇಲ್ಲಿ.
ಅಲ್ಲ,
ಇದು ಪಾಪ 800 ಬಂದೈತಿ, ಇದು ಎಲ್ಲರೂ ಬಾರ್ಸಂದ್ರೆ ಎಲ್ಲ ಬಾರ್ಸಾಕತ್ತೈತಿ.
ಇದೇನು ಬ್ಯಾಡ ಬಿಡ್ರಿ, ಜೋತ್ ಬಿದ್ದ ಹಾವು ನಿಗರ್ ನಿಂತ ಮುಂಗ್ಲಿ ಬೇಡ.
ನಿಗರಿಂತ ಮುಗ್ರಿ ಹೇಳಿ ನನ್ನ.
ಹಂಗಲ್ರಿ ದೇವ್ರ, ಬ್ಯಾರೆ ಯಾವ್ದು ನಾಟಕ ಹೊಸದು ಚಲೋ ಸಾಮಾಜಿಕ ಇರ್ಬೇಕ್ರಿ.
ಹೊಸಾದು ಹಿಂದಿ ಬರ್ದೀನಿ.
ಹಿಂದಿ ರಾಷ್ಟ್ರ ಭಾಷೆದೊಳಗೆ ಯಾವ್ದ್ರಿಪ್ಪ?
ಹಾ ಹಾ, ಅಂಧೇರಿ ರಾತ್ ಮೇ ದಿಯಾ ತೆರೆ.
ಹಾತ್
ಕ್ಯಾ ದಿಯಾ, ಕಿತನಾ ದಿಯಾ, ಕಬ್ ದಿಯಾ, ಏನ್ರಿ ಅದು?
ರಾತ್ರಿ ಫೋನ್ ಬರ್ತೈತಿ, ಎಬಿಸಿ ಕೈಯಾಗ ಕೊಡ್ತಾನ.
ಫೋನ್ ಬಂದಿದ್ದು ತಂದು ಕೈಯಾಗ ಕೊಟ್ಟಿರ್ತಾನೆ. ಬ್ಯಾಡ್ ಬಿಡ್ರಿ, ಇದು ಯಾರಿಗೂ ತಿಳಿಯಂಗಿಲ್ಲ. ನಮ್ಗೆ ಒಳ್ಳೆ ನಾಟಕ ಬೇಕ್ರಿಪ್ಪ, ಭಕ್ತಿ ಪ್ರಧಾನ ನಾಟಕ, ಪೌರಾಣಿಕ ನಾಟಕ ಯಾವ್ದಾರ ಬರ್ದಿದ್ರೆ ಕೊಟ್ರಲ್ಲ ದೇವ್ರೆ.
ಒಂದ್ 500 ಕೊಡು, ಅಂಗಡಿ ಬಂದಾಕತ್ ನೋಡ.
500 ಯಾರು ಕೊಡೋದು ನೋಡ್ರಿ. ಅಪ್ಪ, ಇವ ನಿಮ್ಮ ಮನೆಯಾಳ ಅನುಕೂಲ ಅಲ್ಲ.
ಅನುಕೂಲ ರೀ ಅವ. ಮತ್ತೆ ಹೇಳಕಂದ್ರೆ ಕೇಳಾಕ್ತಾರ ನೀವು.
ಅಯ್ಯೋ ದೇವ್ರ, ಬಸ್ ಸ್ಟ್ಯಾಂಡ್ ಒಳಗೆ ನಮ್ಮ ತಲೆ ತಿಂದು ಬಿಡ್ತೀರಿ.
ಹೌದಾ?
500 ರೂಪಾಯಿ ಕೊಡುವ ಮಠ ನಮ್ಮ ಸಾಮಾನು ಮುಟ್ಟಕ್ಕವಲ್ಲ.
ಏನು ಸಾಮಾನು ಅಮ್ಮ ಇಂತಿಂತ ವಾಚ್ ಇವ ಬೀಗರ್ ಕೇಳಿಲ್ಲ.
ಹಾ
ಅವ್ರು ಬಂದು 2 ತಾಸು ಮುಂಚೆಗೆ ಬಂದಾರ, ಗೊತ್ತಾಗ್ಲಾರಕ್ಕೆ ನಾ ಕರ್ಕೊಂಬಂದಿನಿ ಅವ್ರನ್ನ.
ಹಾ
ಬೀಗ್ರ ನಿಮ್ಗೆ ಚಾ ತೊಂಬರ್ಲಿ?
ಚಹಾ ರೀಪ್ಪ, ಏ ಹೌದಲ್ರಿ, ಚಹಾ ಕುಡಿಬೇಕು ನಾವು.
ಹಾಂ ತೊಂಬರ್ಲೆ?
ಹೌದೌದು ಹೌದು.
ಅಣ್ಣ
ಹ್ಞೂ, ಕವಿಗಳು ಕರೀರಿಪ್ಪ. ಹಾಂ, ಬರ್ರಿ ಬರ್ರಿ ಬರ್ರಿ.
ಓ ನಮಸ್ಕಾರ ಬೀಗರಿಗೆ.
ನಮಸ್ಕಾರ.
ಆರಾಮಿದ್ದೀರಾ?
ಆರಾಮದಿರ, ಬೇಷದಿರ, ಪಾಡದಿರ, ಚಲೋ ಅದಿರ, ಚಂದ ಅದಿರ? ನಾವಂತೂ ಆರಾಮದೀವಿ ನೋಡ್ರಿ.
ಬೀಗ್ರೆ, ನೀವೇನು ಹೇಳಿದ್ರಲ್ಲ ಅದೆಲ್ಲ ಒಂದೇ ಅರ್ಥ.
ನೋಡ್ರಿಪ್ಪ, ಇವತ್ತು ಒಳ್ಳೆ ದಿವಸ ಅಂತ ಹೇಳಿ ನಮ್ಮ ಮಗಳು ನಾವು ಕರ್ಕೊಂಡು ಬಂದಿದ್ದಾಗಿದೆ.
ಹ್ಮ್. ಹಾ ಹಾ, ಒಳ್ಳೇದು.
ಅವಳು ಇಷ್ಟು ದಿವಸ ಒಳ್ಳೆ ಮೆತ್ತ ಮೆತ್ತ ಅಂತ ತಿನ್ನಿಸಿ ಮೆತ್ತಗ ಬೆಳೆಸಿವ್ರಿಪ್ಪ.
ಹ್ಮ್.
ಅವಳೇನೇ ತಪ್ಪು ತಡಿ ಮಾಡಿದ್ರು ನಿಮ್ಮ ಹೊಟ್ಟೆಗೆ ಹಾಕೊಂಡು ನಿಮ್ಮ ಮಗಳು ಅಂತ ತಿಳ್ಕೊಂಡು ಹೋಗ್ಬೇಕು.
ನೋಡಿ, ಇದುವರೆಗೂ ನಿಮ್ಮ ಮನೆ ಮಗಳಾಗಿದ್ಲು, ಇನ್ಮೇಲೆ ನಮ್ಮ ಮಗಳನ್ನ ತಿಳ್ಕೊಂಡು ಒಳ್ಳೆ ರೀತಿ ನೋಡ್ಕೊಂಡು ಹೋಗ್ತೀವಿ, ಆಯ್ತೇನು?
ಹ್ಞೂ ಹ್ಞೂ ಸರಿ, ನಾವಿನ್ನು ಭಾಳ ಹೊತ್ತು ನಿಂದ್ರಂಗಿಲ್ರಿಪ್ಪ.
ಹಾ
ಯಾಕಂದ್ರೆ ಸದ್ಯ ನಾವು ಬೆಂಗಳೂರಿಗೆ ಹೋಗ್ಬೇಕು.
ಹಾ ಹಾ.
ಅಲ್ಲಿ ಎಲ್ಲ ಮಂತ್ರಿಗಳು ಕೂಡೋರು ಅದಾರೆ.
ಹ್ಮ್.
ಮೀಟಿಂಗ್ ಐತಿ, ಮೀಟಿಂಗ್ ಆದ್ಮೇಲೆ ಕಟ್ಟಿಂಗ್ ಐತಿ, ಕಟ್ಟಿಂಗ್ ಆದ್ಮೇಲೆ ಸೆಟ್ಟಿಂಗ್ ಐತಿ.
ಹೌದಾ? ಓ, ಸರಿ ಸರಿ ಸರಿ, ಚಾ ಕುಡೀರಿ.
ಯಾಕ ನಮ್ಮ ತಲೆಯಾಗ 12 ವಿಚಾರ. ನಾವು ಓಹೋ, ನಾ ಇನ್ನೂ ಚಾನೇ ಕುಡ್ದಿಲ್ರಿ.
ಕುಡ್ದಿಲ್ಲ
ಇಷ್ಟೊತ್ತನ ಚಹಾ ಕುಡ್ದ ಕುಂತು ಮಾತಾಡಕತ್ತೀನಿ ಅಂತ ತಿಳ್ಕೊಂಡಿನಿ.
ಯಾಕೆ?
ನಮ್ಮ ತಲೆಯಾಗ 12 ವಿಚಾರ.
ಚಾ ಅಚ್ಚ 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 ಅಚ್ಚ
ಚಹಾ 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 ಚಹಾ.
ಏ
ಅಚ್ಚ.
ಏ ಏನ್ ಶಾಂತಿ ಹಚ್ಚಿ ಅಂತಿಲ್ಲ ಬಿಗಿರಿಗೆ ನೀನಂದಿಲ್ಲ ಮಗನ.
ಯಾರಂದ್ರ ಅಚ್ಚ ಅಂತ ಟೂಸ್ಗು ಹಂಗಂದಿಲ್ರಿ ನಾ.
ಹಾ ಹ್ಮ್ ಚಾ ಚಾ ಇದನ್ನ ಯಾರು ತಂದಿ?
ಚಾ ಅಚ್ಚ ಹೈ, ಚಾ ಅಚ್ಚ ಹೈ. ಬೀಗರಿಗೆ ನಾನ ತೆಗೆದು ಹೋದ್ನಿ.
ನೀ ಯಾಕೆ ಕುಡಿಯಾಕತ್ತಿ? ಅವ್ರು ಹೊಳ್ಳಿ ಬಂದು ಏನು ಮಾಡೋಲಿ?
ಅವ್ರು ಬಂದು ಕೇಳಂಗಿಲ್ಲ ವಾಪಸ್.
ಯಾಕೆ ನಿನ್ ತಲೆಯಾಗ
ಅವ್ರ ತಲೆಗೆ 12 ವಿಚಾರ, 24 ವಿಚಾರ. ನೀವು ಅಂಕರು ಅವ್ರ ಅಂಕರು ಚಾ ಕುಡಿದ್ರಿ, ಶುಗರ್ ಐತೆ ಅವ್ರಿಗೆ.
ಇಲ್ಲ.
ನೀವು ಕುಡಿತಿದ್ರಿ, ಇವತ್ತಿಂದ ಹಾಲಿನ ಸೀಸನ್ ಐತಿ, ನೀ ಹೆಂಗೆ ಚಾ ಕುಡಿದ್ಯಪ್ಪ? ಇವತ್ತು ಹಾಲು ಕುಡಿಯವನಿ ಮತ್ತು ಪರದೇಶ ಆಗತ್ತದ.
ಹ್ಮ್
ಇದು ನಾನೇ ಕುಡಿಲ್ರಿ.
ಕುಡಿ.
ಇವಳ ಈ ಮನೆ ಸೊಸೆ. ಮದುವೆಗಿಂತ ಮುಂಚೆ ಎಷ್ಟೋ ಜನ ಪರಪುರುಷರ ಜೊತೆ ಅಕ್ರಮ ಸಂಬಂಧ ಬೆಳೆಸ ಬಂದ ಹೆಣ್ಣಿಗೆ ಇಂದಿನ ರಾತ್ರಿ ಪ್ರಥಮ ರಾತ್ರಿ. ಕನಸಿನಲ್ಲಿ ತನ್ನ ದಿವ್ಯ ಚಿತ್ರವನ್ನು ಕೆತ್ತುತ್ತಿರುವ ನನ್ನ ತಮ್ಮನಿಗೆ ಇಂದಿನ ರಾತ್ರಿ ಕರಾಳ ರಾತ್ರಿ. ತಮ್ಮ ಬಸವರಾಜ, ನೀನ್ ನಿರ್ಭಾಗ್ಯ ಕಣೋ. ಆ ದೇವರು ನಿನ್ನ ಕಾಪಾಡಬೇಕು, ದೇವರಿಗೆ ಕಾಪಾಡಬೇಕು.